ನೋಡ್ರಿ ಬಸ್ಸ ಈಗ ಹೊಂಟೇವಿ.
ಬಂದ್ವಿ ನಾವ ಊರಿಗೆ ಬಂದ್ವಿ.
ಈಗ ಇಲ್ಲಿ ಇಡ್ಲಿ ಹಾಕಿ 5:44 ಆಗೈತಿ ಈಗ. ನೋಡ್ಬೇಕು ಬಸ್ಸ ಈಗ ಇಟ್ಟೇನಿ ನೋಡ್ಬೋದೆಲ್ಲ. ನಾ ಏನು ಮಾಡ್ತೀನಿ? Hi guys, welcome to our YouTube channel. ನಾವು ಇವತ್ತು ಊರಿಗೆ ಹೊಂಟೇವಿ. ನಾನು, ಇವರು ಮತ್ತು ನನ್ನ ಮಗಳ ಅದಿತಿ. ಅಕ್ಕಿನೂ ರೆಡಿ ಆಗಿಲ್ಲ ಇನ್ನು, ಅಕ್ಕಿಗೆ ರೆಡಿ ಮಾಡಿಸ್ತೀನಿ. ಸೊ ಎಲ್ಲ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿಟ್ಟೇನಿ ಮಧ್ಯಾಹ್ನನ. ಮತ್ತೀಗ ಅನ್ನ ಸಾರಷ್ಟು ಬ್ಯಾಡ ಅಂತ ಹೇಳಿ ಅನ್ನ ಇತ್ತ, ಅದನ್ನ ಒಗ್ಗರಣೆ ಹಾಕ್ಬೇಕಂತ ಅನ್ಕೊಂಡೇನಿ. ಇವರು ಈಗ ಬಂದ್ರ, ಈಗ ಬಂದ ಕುಂತಾರ.
ನಮ್ಮ ಬೈಲ್ನೊಳಕ್ಕೆ ಅಲ್ಲಿಂದ ಸ್ವಲ್ಪ ಎಲ್ಲಮ್ಮ ಗುಡ್ಡಕ್ಕೆ ಹೋಗಿ ಒಂದು ವಾರ ಇದ್ದು ಬರ್ತೇವೆ. ನಾವು ಭಾಳ ದಿನ ಹೋಗಿರ್ಕಿಲ್ಲ, ಒಂದು 3 ತಿಂಗಳಾತು ಹೋಗಿರ್ಕಿಲ್ಲ. ಸೊ ಈಗ ಮನ್ಯಾಗ ವರ್ಕ್ ಫ್ರಮ್ ಹೋಮ್ ಐತೆ ಅಂತ ಹೊಂಟೇನಿ. ಹೋಗು, ಅಲ್ಲಿ ಹೋದ್ಮೇಲೆ ಏನೇನೈತಿ ನಿಮ್ಗೆ ತೋರಿಸ್ತೇವೆ.
ಅದು ನೀ ಡ್ರೆಸ್ ಹಾಕೋ, ಪಪ್ಪ ಡ್ರೆಸ್ ಹಾಕ್ತಾರ. ಈ ಟೀ ಶರ್ಟ್ ಐತೆ ನೋಡಿ ಇಲ್ಲಿ, ಟೀ ಶರ್ಟ್ ಹಾಕೋ. ಸೊ ಎಲ್ಲ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿ ಇಟ್ಟೇನಿ. ಇದೊಂದು ಒಂದು ವಾರಕ್ಕಂದ್ರೂ ಬೇಕಾಗ್ತಿ ಡ್ರೆಸ್ ನಮ್ಗೆ. ಇದ್ರೊಳಗೆ ನನ್ನ ಅದಿತಿನೂ ಇಬ್ರದ್ದು ಮಿಕ್ಸ್ ಅದಾವ. ಇದ್ರೊಳಗೆ ಹಾಕಿದ ಹೊಚ್ಕೊಳ್ಳೋದ ಬ್ಲ್ಯಾಂಕೆಟ ಮತ್ತು ಬಾತ್ ಟಾವೆಲ್ಸ್ ಎಲ್ಲ ಅದು ಇಟ್ಕೊಂಡೀನಿ. ಸೊ ಇನ್ನು ರೆಡಿ ಆಗಿಲ್ಲ, ರೆಡಿ ಆಗಬೇಕು, ರೆಡಿ ಆಗಿ ಹೋಗ್ಬೇಕು. ಈಗ ಎಲ್ಲ ಕ್ಲೀನ್ ಮಾಡೀನಿ ಇವತ್ತು, ಮನೆ ಎಲ್ಲ ಕ್ಲೀನ್ ಮಾಡಿ. ನೀನು ಒಂದು ವಾರ ಹೋದ್ರೆ ಲಘು ಬರಂಗಿಲ್ಲಲ್ಲ, ಅದಕ್ಕೆ ಎಲ್ಲ ಕ್ಲೀನ್ ಮಾಡಿ ಜೋಡ ಬೆಳಗಿಂದ ಎಲ್ಲ ಕ್ಲೀನ್ ಮಾಡೀನಿ ಇವತ್ತು. ಇಷ್ಟೆಲ್ಲ ಕ್ಲೀನ್ ಮಾಡಿ ನೋಡ್ರಿ ಹೆಂಗೆ ಕಾಣತೈತಿ ಮನೆ ಕಿಚನ್.
ಅದು
ಇಷ್ಟ ಅನ್ನ ಇತ್ತ ಮಧ್ಯಾಹ್ನ ಮಾಡಿದ್ನಿ, ಅದ ಒಗ್ಗರಣೆ ಹಾಕಿಬಿಡ್ತೇನೆ ಈಗ. ಕ್ಲೀನ್ ಆಗೈತೆ ನನ್ನ ಕಿಚನ್, ಎಲ್ಲ ಕ್ಲೀನ್ ಮಾಡಿಟ್ಟಿದ್ನಿ. ಫ್ರಿಜ್ಜನ್ನು ಕ್ಲೀನ್ ಮಾಡೇನಿ, ಏನೂ ಇಟ್ಟಿಲ್ಲ, ಎಲ್ಲ ಕ್ಲೀನ್ ಐತಿ. ಇಷ್ಟೈತಿ. ಆಕಿಗೆ ರೆಡಿ ಮಾಡಿಸ್ರಿ. ನೋಡ್ರಿ ಈಕಿನ ಡ್ರೆಸ್.
ವಾವ್, ಅದು
ಹಂಗೈತ್ ನೋಡಿ.
ಈ ಪ್ಯಾಂಟಲ್ಲಿ ಇತ್ತಿದ.
ಯಾವ ಏನ ಗೋವಾ ಮಾಡ್ತೇನೆ
ನೀನು ತೊಗೊಂಬನಿಲ್ಲ ಹೋಗಿ.
ಎಲ್ಲೆ?
ಗೋವಾ.
ಇಲ್ಲೇ ಅಪಾರ್ಟ್ಮೆಂಟ್ ಮುಂದೆ.
ವಾವ್, ಅದು
ಚಂದ ಐತ್ಲಾ?
ಗೋವಾ ಮಾಡಿ ಬಂದ್ ನಿಂತ ಬಿಟ್ಟಾನ ಆಗ.
ಮಸ್ತ್ ಐತ್ಲಾ. ತಲಿಕೋ ತೂ ಹೇರ್ ಬ್ಯಾಂಡ್ ಹಾಕೋ, ಹೇರ್ ಬ್ಯಾಂಡ್ ಹಾಕೋ.
ನಾವ್ ಎಷ್ಟ್ ಲೇಟ್
ಬಾಬಾ, ನಾವ್ ಯಾರ ಕಡೆ ಹೊಂಟೇವಿ? ಯಾರ ಕಡೆ ಹೊಂಟೇವ್ ಬಂಗಾರ? ಯಾರ ಕಡೆ ಹೊಂಟೇವ್ ನಾವು? ಬೂ ಯಾರ ಕಡೆ ಹೊಂಟೇವಿ?
ಅಜ್ಜಮ್ಮ.
ಜಾಸ್ತಿ ಜನ ಇಲ್ಲೇ ಇಲ್ಲ ಇಲ್ಲಿ.
ಬೂ ಯಾವಾಗ ಹೋಕ್ಕೇವ್ ನಾವ?
ನೋಡ್ರಿ ಇಲ್ಲಿಂದ.
ನಾಳೆನಾ? ಹೆಂಗೆ ಹೊಂಟೇವ್ ನಾವ?
ಫಸ್ಟ್
ಬಸ್.
ಎದ್ರೊಳಗೆ ಹೊಂಟೇವಿ? ಬಸ್ ಬಸ್ ಹ್ಞೂ ಮಾಡ್ತಿ? ಹೌದು, ಆಯ್ತಾಯ್ತು.
ನೋಡಿ ನೋಡ್ರಿ ಹೆಂಗ್ ಹೋಗ್ದ ನೋಡಿ ಹೆಂಗ.
ನೀ ರೆಡಿ ಆದಿ?
ಸರಿ ಬಿಡು.
ಬ್ಯಾಗ್ ಎಲ್ಲ ರೆಡಿ ಮಾಡ್ಕೊ ಹೋಗ. ನೀ ಇನ್ನೇನು ಇಟ್ಕೊಂಡು ಬ್ಯಾಗ್ನ್ಯಾಗ? ಮತ್ತ ಇಟ್ಕೊಂಡು ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೊಂಡು.
ಆತ ಒಗ್ಗರಣೆ ಹಾಕ್ಬೇಕಿನ್ನ. ಇವನಷ್ಟು ಉಳ್ಳಾಗಡ್ಡಿ ಹಚ್ಕೊಂಡು ಸ್ವಲ್ಪ ರೈಸ್ ಐತಿ, ಹಚ್ಚಿ ತಿಂದ ಹೋಗ್ಬೇಕು. ನೋಡ್ರಿ ಹೊಂಟೇವಿ ಆಟೋನಾಗ, ಕಾಣಿಸಂಗಿಲ್ಲ. ಅಕ್ಕ ಮನೆಗೆ ಹೋಗಿದ್ವಿ, ಅಲ್ಲಿಂದ ಅವ್ರಿಗೆ ಭೇಟಾಗಿ ಬಿಡಾಕ ಇಷ್ಟೊತ್ತಾಯ್ತ. 10:15ಕ್ಕೆ ಐತಲ್ಲ ಬಸ್, 10:15ಕ್ಕೆ ಐತಿ. ಹೆರ್ಬೆಂಡ್ ಬಂಗಾರ, ಹೆರ್ಬೆಂಡ್ ಎಲ್ಲಿಟ್ಟಿ? ಅಲ್ಲೇ ಬಿಟ್ಟಿ ಅಕ್ಕ ಕಡೆ. 10:15ಕ್ಕೆ ಐತಿ ಬಸ್ಸ, ಹೋಗೋಣ ಬರ್ರಿ. ಓ ಓ ಬರ್ರಿ ಹೋಗೋಣ. ಬಸ್ನಾಗ ಹೋದ್ ಕೂಡ್ಲೆ ತೋರಿಸ್ತೇನೆ. ಸಿಗ್ನಲ್ ಬಿದ್ದೈತಿ, ಸಿಗ್ನಲ್ ಒಳಗೆ ನಿಂತೇವಿ. ಈ ಬೆಂಗಳೂರಿನಾಗ ಸಿಗ್ನಲ್ಗಳು ಅಂದ್ರ ಒಂದ್ 5-5 ನಿಮಿಷಕ್ಕೆ 5-5 ನಿಮಿಷಕ್ಕೆ ಸಿಗ್ನಲ್ಗಳು. ಚಂದಗ ಕುಂದ್ರ ಬಂಗಾರ, ನೀ ಹಿಂಸರ್ ಕುಂದ್ರ, ಮುಂದ್ ಸರಿ ಬೇಡ, ಹಿಂಸರಿ.
ಅದು ಆ ಕಡೆ ಗಾಡಿ ಬರ್ತಾವ, ಈ ಕಡೆ ಬಾ. ಹ್ಞೂ ಅಂತ ತಕೋ ಗಾಡಿ.
ಈಗ ಬಿಟ್ಟಿತ್ತ ಸಿಗ್ನಲ್, ಈಗ ಬಿಟ್ಟಿತ್ ನೋಡ್ರಿ. ಹೊಂಟೆವ್. ರಶ್ ಗಾಡಿ. ಬಂದ್ವಿ ಜಾಲಹಳ್ಳಿ ಕ್ರಾಸಿಗ, ಮತ್ತೆ ಸಿಗ್ನಲ್ ಬಿದ್ದೈತ್ ನೋಡ್ರಿ. ಈಗ ಜಾಲಹಳ್ಳಿ ಕ್ರಾಸಿಗೆ ಬಂದೇವಿ. ಅಲ್ಲಿ ಹೊಂಟಾವ ನೋಡ್ರಿ ಬಸ್, ಆ ಕಡೆ ಹೋಗ್ಬೇಕು ನಾವ್ ದಾಟಿ. ಹೌದಿಲ್ಲ ನೋಡ್ರಿ, ಬಂದ್ವಿ ಜಾಲಹಳ್ಳಿಗ.
In 500 meters, make a U-turn at Coconut Garden Road, KIADB Road.
ಎಲ್ಲ ನಿಂತಾರ ಜನ.
ಇಲ್ಲೇ ಸ್ಟಾಪ್ ಮಾಡಿ. ಟ್ರಾಫಿಕ್ ಇರ್ತೈತೆ ಮೇಲೆ Friday, Thursday, Friday, Saturday full rush ಇರುತ್ತೆ ಇದಂತರೂ. ಅಲ್ಲಿ ನೋಡ್ಬಾರ ರಾಕ್ಲೈನ್ ಮಾಲ್, ಜಾಲಹಳ್ಳಿ ಸಿಗ್ನಲ್.
ಹೌದಾ? ಏನೇನು ನೀವು ಊರಿಗೆ ಹೋಗಾಗ ಏನೇನು ಮಾಡ್ತಿ? ಏನ್ ಮಾಡ್ತಿ ಊರಾಗ? ಆಟ ಆಡ್ತಿ?
ಮಮ್ಮು
ಮಮ್ಮು ಮಾಡ್ತಿ?
ವೇಟ್ ಮಾಡತ್ತೇವೆ ಬಸ್ಸಿಗ. ಇಲ್ಲೇ ಯಶವಂತಪುರ್ಗ ಐತಂತ ವೇಟ್ ಮಾಡಾಕತ್ತೇವಿ.
ಅಕ್ಕಿ ಅಂತೂ ಫುಲ್ ಖುಷಿ ಆಗ್ಯಾಳ ಊರಿಗೆ ಹೋಗ್ಬೇಕಂತ. ಒಟ್ಟ ಯಾವಾಗ ಊರಿಗೆ ಮುಟ್ಟು ನಾನು ಆತಾಳ. ಇವತ್ತು ರಶ್ ಭಾಳ ಐತಿ.
ಫ್ರೆಂಡ್ಸ್, ಬಸ್ಸಿಗೆ ವೇಟ್ ಮಾಡಾಕತ್ತೇವಿ, ಇನ್ನೂ ಬಸ್ ಬಂದಿಲ್ಲ. ನೋಡ್ರಿ ಎಷ್ಟು ರಶ್ ಐತಿ, ಫುಲ್ ರಶ್ ಐತಿ. ಎಷ್ಟು ಗಂಟೆಗೆ ಬರ್ತದೆ? ಟೈಮ್ 10:15. ಕರೆಕ್ಟ್ 10:15ಕ್ಕೆ ಐತಲ್ರಿ? 10:15 ಆಗೈತಿ. ಕೇಳಿದ್ರ ಅವ್ರಿಗೆ ಕಾಲ್ ಮಾಡಿ ಬಂದಿರೇನಂತ, ಲೊಕೇಶನ್ ಬಂದೇವ ಅಂತ ಹೇಳೇವಿ. ಇನ್ನೊಂದು ಸ್ವಲ್ಪ ಹೊತ್ತರೊಳಗೆ ಬರ್ತೈತಿ, ನೋಡ್ಬೋದು. ನಾವ್ ಮೊನ್ನೆ ಮೂವಿಗೆ ಬಂದಿದ್ವಿ, ಅದ ರಾಕ್ಲೈನ್ ಮಾಲ್ ಇಲ್ಲೇ ಐತಿ ನೋಡ್ರಿ.
ಕುಡಕಾಗತ್ತ ನಿಂಗೆ?
ಕಾಣ್ಸತೈತಿ ರಾಕ್ಲೈನ್ ಮಾಲ್ ಬರಾಕತ್ತೈತಿ ಅನ್ನಿಸ್ತೈತಿ. ಫುಲ್ ರಶ್ ಐತಿ ಇವತ್ತು. ವೀಕ್ ಡೇಸ್ನಾಗ ಹೊಂಟೇವಿ, ಆದ್ರೂನು ರಶ್ ಐತಿ. ನೋಡ್ರಿ ಇವ್ರಿಬ್ರು ನಿಂತಾರ.
ಇನ್ನೊಂದ್ ಬೇಕಾ?
ಈಗ ಹತ್ತೇವಿ ಈಗ ಬಸ್ನಾಗ. ಹತ್ರಿ ನೋಡ್ರಿ, ಫೈನಲಿ ಬಸ್ನಾಗ ಹತ್ತೇವಿ. ನನ್ನ ತಲಿನ ಹತ್ತಾತೈತಿ ಮ್ಯಾಲೆ.
ಟ್ರಾಫಿಕ್ ಇರ್ತದ್ರಿ, ಟೈಮಿಂಗ್ ಹೇಳಕ್ ಅವ್ರಿ 6.
ಇವ್ರದ್ ನೋಡ್ರಿ, ನೋಡ್ರಿ ತಲೆ ಹತ್ತಾತೈತಿ ಮ್ಯಾಲೆ. ಫೈನಲಿ ಹತ್ತೇವಿ ಬಸ್ನಾಗ. ಬಸ್ ಬಂತು, ಈಗ ಬಸ್ನಾಗ ಹತ್ ಕುಂತೇವಿ. ಈಗ ಬಿಡ್ತೈತಿ ಬಸ್ಸಿಗೆ.
ಏನೇವ ಬ್ಯಾಲೆ ಬಾ.
ನೋಡಿ ಇವ್ರದ ಕ್ಲೋಸ್ ಮಾಡಂದ್ರ ನೆಟ್ಟಂಗೆ ಕ್ಲೋಸು ಮಾಡಕ್ ತಯಾರಿಲ್ಲ.
ಅದು ಬೋರ್ಡ್ ಈ ಕಡೆ ಒಳಗೆ ಹಾಕ್ತೀವಿ ನೋಡಿ, ಯಾರೋ ಲ್ಯಾಪ್ಟಾಪ್ ಹುಷಾರ್, ಡೇಂಜರ್ ಐತಿ. ಏ ಅದು
ಅಯ್ಯೋ, ನಮ್ಮ ಅದ್ದುಗೂ ಬಡಿಯತೈತಿ ತಲಿ ಮ್ಯಾಲೆ.
ಎಲ್ಲುಂಟಿ ಮನಿ ಅಲ್ಲಿದ ಬಸ್ ಇದ ತೊಗೊಂಡ್ ಹೋಗ್ತಾರ ನಿನ್ನ. ಇಲ್ಲೇ ಆಟ ಆಡೋಣ ನಾವು ಹೆಂಗ್ ನೀ ಪಪ್ಪ ಜೊತೆ. ಹಾಂ ನೋಡೇಗ ಅದು ನಾ ಹೇಳ್ತ ಅಕ್ಕಂಬಂಬೆ ಬಸ್ಸು ಡಿಂಗ್ ಡಿಂಗ್ ಪಪ್ಪ ಮಮ್ಮ ಬಂತು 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 ಬಂತು.
ಬಸ್ ಫೈನಲಿ ಬಸ್ ಬಿಟ್ಟಿತ್ತು, ಹೊಂಟೇವಿ ನೋಡ್ಬೋದು. ಬಾಯ್ ಬಾಯ್ ಬೆಂಗಳೂರು.
ಮತ್ತಿಲ್ಲ ಬರಬೇಕಾ ಒಂದ್ ವಾರ ಬಿಟ್ಟ.
ಬರ್ತೇವೆ ಮತ್ತ, ಆದ್ರೆ ಈಗ ಹೊಂಟೇವಲ್ಲ, ಅದಕ್ಕೆ ಬಾಯ್ ಬಾಯ್ ಬೆಂಗಳೂರು ಅಂದೆ. ಇಲ್ಲ ತಗೊಂಡಾರ ನೋಡ್ರಿ ಅವ್ರ ಕಾರ್.
ಹಾ
ಅಲ್ಲಿ ಬಿದ್ದ ಬಿಟ್ಟೈತೆ ನೋಡ್ರಿ ಇಲ್ದು. ನಾ ಹೇಳಿನ್ರಿ ಅವ್ರ ಬಸ್ನವ್ರಿಗೆ ಸ್ಲೋ ಹೊಡೀರಿ ಅಂಕಲ್ ಅಂತ.
ಚಲೋ ಕೆಲಸ.
ಹೆದರ್ತಾಡ್ರಿ ಸ್ಲೋ ಹೊಡೀರಿ ಅಂತ.
ಕೇಳ್ತಾರೆ ಮಾತು.
ಹ್ಞೂ ಅಂದ್ರ ಅವ್ರು. ಐತಿ.
ಓಕೆ ಗೈಸ್, ನೋಡ್ರಿ ಎಲ್ಲರೂ ಆಲ್ಮೋಸ್ಟ್ ಲೈಟಾಗಿ ಆಫ್ ಮಾಡ್ಯಾರು. ಇವರು ಮಕ್ಕೊಂಡ್ಬಿಟ್ಟಾರ. ಈಕಿ ನಮ್ಮ ಅದಿತಿ ನೋಡ್ರಿ ಹೆಂಗೆ ಮಕ್ಕೊಂಡ. ನಾನು ಮಕ್ಕೋತೀನಿ. ಮೋಸ್ಟ್ಲಿ ಬಸ್ ನಾಳೆ ಬೆಳಿಗ್ಗೆ 6 ಗಂಟೆಗೆ ರೀಚ್ ಆಗ್ಬೋದಾ. ಊರಿಗೆ ಹೋದ್ಮ್ಯಾಗ ವ್ಲಾಗ್ ಕಂಟಿನ್ಯೂ ಮಾಡೋಣ. Okay, bye, good night.
Time ನೋಡ್ರಿ ಇದು. ಈಕಿ ನೋಡ್ರಿ ಇಲ್ದ ಎದ್ದು ಕುಂತಾಳ, ಮಲ್ಕೊಳಕ ತಯಾರಿಲ್ಲ. ಅಲ್ಲಿ ವಾಶ್ರೂಮ್ ನಿಲ್ಸಿದ್ರ 4:30ಗ, ಅವಾಗಿಂದ ಎದ್ದು ಕುಂತಾಳ, ಕುಂತ ಬಿಟ್ಟಾಳ. ಮಲ್ಕೋ ಅದು ಮಲ್ಕೋ. ಬಿಸ್ಕಿಟ್ ಇದ್ದು ಬಿಸ್ಕಿಟ್ ಕೊಟ್ಟೇನು ತಿನ್ನಾಕ, ತಿನ್ಕೊಂತ ಕುಂತಾಳ ನೋಡ್ರಿ ಇದು. ಇನ್ನು 2 ಅವರ್ಸ್ ಈಕೇನು ಮಲ್ಕೊಳಾಳ, ಏನು ಮಾಡೋದು ನೋಡ್ರಿ. ಅದು ಮಲ್ಕೋ ಬಂಗಾರು. ಹಾಂ, ಏನು ಮಾಡಕ್ಕೀಗ? ಏನು ಮಾಡ್ತಿ ಆಚಿನೋ? ಏನು ಮಾಡ್ತಿ? ಏನು ಮಾಡ್ತಿ ಅದಿತಿ? ಮಕ್ಕೋತಿ ಇಲ್ಲ ನೀನು? ಮಕ್ಕೋತಿ ಇಲ್ಲ? ಆ ಅಲ್ಲಿ ಕರ್ಕೊಂಡು ಹೋಗ್ತಾರ ನೀನು. ಮಕ್ಕೋ ಸುಮ್ಮನೆ, ಮಕ್ಕೋ ಸುಮ್ಮನೆ. ಈ ಬಸ್ನಾಗಿದ್ವಿ, ಈ ಬಸ್ನಾಗ ಕಳ್ಸಿರ್ ನಮ್ಗೆ ಮತ್ತೆ. ಯಾಕ್ರಿ?
ಸರ್ವಿಸ್ ಹೋಗ್ಬೇಕಂತ.
ಆ ಮತ್ತು ಅದು ನಿನ್ನಿದನು ಸರ್ವಿಸ್ ಹೋಗ್ಬೇಕಂದ್ರಲ್ಲ.
ಸರ್ವಿಸ್. ಗೊತ್ತಿಲ್ಲ ಹಂಗೆ ಇಲ್ಲ ವೆದರ್ ಪ್ರಾಬ್ಲಮ್.
ಏನು ಮಾಡ್ತೀರಿ? ನಿದ್ದೆ ಹತ್ತಿತ್ತು, ಈಕಿನೂ ಮಲ್ಕೊಂಡಿದ್ಲು, ಮತ್ತೆ ಎದ್ಲು ನೋಡ್ರಿ. ಮತ್ತೆ ನೋಡ್ರಿ ಅಲ್ಲಿಂದ ಇಲ್ಲೇ, ಇಲ್ಲಿಂದ ಒಂದು ತಾಸು ಬೈಲಹೊಂಗಲ ಒಂದು ತಾಸು, ಒಂದು ತಾಸ್ನಾಗ ಹೋಕೆ.
ಅದು ಬಾ, ಗಾಡಿ ಚಾಲೂ ಆತ, ಗಾಡಿ ಚಾಲೂ ಮಾಡ್ತಾರೆ ನೋಡಿ.
ಬಿಟ್ಟಿದ್ ಬಸ್ ಹೊಂಟೇವಿ. ನಾಯನಾಗ ಮಳಿ ನೋಡ್ರಿ ಮಸ್ತೈತಿ. ಬಂದ್ವಿ, ಬಂದು ಊರಿಗ ಬೈಲ.
Hi, good morning. Just ನಮ್ಮ ಊರಿಗೆ ಬಂದ್ವಿ ಈಗ. ಲೇಟ್ ಬಸ್ ಲೇಟ್ ಆತು. 7 ಗಂಟೆಗೆ ಬರ್ಬೇಕಿತ್ತು, ಆಲ್ಮೋಸ್ಟ್ 8 ಆತು.
ಅದರ್ಲ ಬಸ್ ಚೇಂಜ್ ಮಾಡಿರ್ಲ.
ಬಸ್ ಒಂದು ಚೇಂಜ್ ಮಾಡ್ರಲ್ಲೇ ಅದು ಎಲ್ಲಿ ಅಲ್ಲಿ ನೋಡ್ರಿ, ನಮ್ಮ ಪಪ್ಪ ಏನೋ ಮಾಡತ್ತಾರ. ಇಲ್ಲಿಂದ ಕಾಣ್ಸಂಗಿಲ್ಲ ನಿಮಗೆ. ಗಾಡಿ ಸ್ವಚ್ಛ ಮಾಡತ್ತಾರ ಈಗ. ಇಲ್ಲಿ ನೋಡ್ರದ, ಗಾಡಿ ರೆಡಿ ಮಾಡತ್ತಾರದ.
ಅದು ನಾ ಬಂದಿನಿ ಅಲ್ಲಿ ನೋಡಿ ಕ್ಯಾಶ್ ಬನ್ನಿ, ಲೇಟ್ ಆಗತ್ತೆ ಅಂತೇಳಿ.
ನಾವು ಇವತ್ತು ಹೊರಗೆ ಹೋಗೋದೈತ್ಲ, ಅದಕ್ಕೆ ಸ್ವಚ್ಛ ಮಾಡತ್ತಾರ, ಗಾಡಿ ರೆಡಿ ಮಾಡತ್ತಾರ.
ನಾ ಅಲ್ಲಿ ಬಂದು ನೋಡಿ ಈ ಕಡೆ ಬನ್ನಿ, ಮತ್ತೆ ಕಾಯಿಪಲ್ಲೆ ತೊಗೊಂಡೆ.
ಈಗ ಬಂತ್ರಿ ಬಸ್.
ಹಲೋ, ನಿನ್ನ ಗಾಡಿ ಸ್ವಚ್ಛ ಮಾಡತ್ ನೋಡತ್ತ, ಆ ನೀರಿನ ಕ್ಯಾನ್ ತೊಗೊಂಡು ಹೋಗಪ್ಪ ನಾವು.
ಹ್ಞೂ, ಇಲ್ಲಿ ನೋಡ್ರದ, ಬಂದ ತಕ್ಷಣ ಕೆಲಸ ಕೊಟ್ರ. ಒಂದು ನೀರು ರೆಡಿ ಮಾಡಿಟ್ಟಾರು, ತೊಗೊಂಡು ಹೋಗೋಣ ಆತಾರ ಈಗ.
ನನ್ನ ಬಂಗಾರ ಬಂದು ಆರಾಮ್ಸ್ರಿ.
ಹ್ಞೂ,
ಬಂತ್ರಿ ಬಸ್ ಒಂದ್ ಚೇಂಜ್ ಮಾಡಿರ್ರಿ ಅಲ್ಲಿ.
ಅಯ್ಯ. ಯಾಕೆ ಬೇ?
ಎಲ್ಲಿ ಹುಬ್ಳ್ಯಾಗ ಅಲ್ರಿ?
ಹಾಂ, ಬಸ್ ಏನು ಮಾಡ್ರಿ.
ಯಾಕೆಪ್ಪ?
ನಿನ್ನೆ ಸರ್ವಿಸಿಂಗ್ ಬಿಟ್ರಂತ್ರಿ ಅದು ಬ್ಯಾರೆದ.
ಹ್ಞೂ. ಹಾಂ,
ಈಗ 10:30 ಬಂತ್ರಿ, ಮತ್ತೆ ಇಲ್ಲಿಂದ ಇಲ್ಲಿ ಚೇಂಜ್.
ನೋಡಲ್ಲಿ.
ಲಘು ಎದ್ದಿರೇನಾರ ನೀವ?
ಈಗ ಈಗ ವಿಶ್ವದಿ ಪಾಪ. ಎಲ್ಲಿ ಬಂದ್ರಿ? ಅಲ್ಲಿ ಏನೈತಿವ ಕೋ ಮಾಡಿದ್ದಿ?
ಏನ್ ಮಾಡಕ್ಕೆ? ಈಗ ಮಕ್ಕೊಂದೋಡ್ರಿ ಬರುವಾಗ.
ಯವ್ವ, ಹ್ಞೂ, ಏನಮ್ಮ ಏನೇನು ಗದ್ದಲ ಮಾಡ್ತಿದ್ರೆ ಇದು. ಓಂ ನಮಃ ಶಿವಾಯ,
ಏನ್ ಮಾಡತ್ತೀರಿ?
ಓಂ ನಮಃ ಶಿವಾಯ.
ಪೂಜಾ
ತಿಕ್ಕಿತ್ತೆ.
ಮಮ್ಮಿ ಇಡ್ಲಿಗೆ ಹಾಕಿದ್ರು ನೋಡ್ರಿ, ಇಲ್ಲಿ ಎಲ್ಲ ಮಾಡಿಟ್ಟಾರ.
ನಿನ್ನಿಂದ ಮಾಡಿವ ಬಾಪ.
ಚಟ್ನಿ, ಆಮೇಲೆ ಸಾರು. ಸಾರು ಕುದಾಯ್ತೈತಿ.
ಚಿನ್ನ. ಹಾಂ, ಸರಿ. ಮತ್ತು ಜೈ ಜೈ ಹೆಂಗೆ ಮಾಡ್ತಾಳ?
ಜೆ ಜೆ ಮಾಡ್ತಾ ನೋಡ್ರಿ.
ಜೈ ಜೈ.
ಅನು ಅಕ್ಕಾಗ ಇಡ್ಲಿ ಮಿಸ್ ಮಾಡ್ಕೋತಾರ ಅವ್ರು.
ಅದು ಅನಾಥ ಹಾಕಿ.
ಪಾಪ.
ಯವ್ವ, ದೀಪಕ್ ಇಡ್ಲಿ ಹಾಕಿ ನೀನು ಅಂತ.
ಏನ?
ಆ?
ಎಂತ ಪೊಟೆಟೊ ಪುಟಾಣಿ ಖಾಲಿ, ಅದು ಖಾಲಿ ಖಾಲಿ.
ಇಡ್ಲಿ ಹಾಕ್ಯಾರ ಮಮ್ಮಿ. ಮಸ್ತ್ ಜಳಕ ಮಾಡಬೇಕು, ಜಳಕ ಮಾಡಿ ನಾಷ್ಟ ಮಾಡ್ಬೇಕು. ಇವ್ರು ನೋಡ್ರಿ, ಲುಕ್ಕ ಚೇಂಜ್ ಮಾಡ್ಕೊಂಬಂದಾರ ಹೋಗಿ. ನೋಡಿ ನೋಡಿ ಗುಡ್ಕ ಚೇಂಜ್. ಹಿಂಗ್ಯಾಕೆ ಮಾಡ್ಕೊಂಬಂದ್ರಿ?
ಹಂಗ, ಜಸ್ಟ್ ಫಾರ್ ಚೇಂಜ್.
ಯಾಕ?
ಭಾಳ ಬಂದಿದ್ದು.
ಚಂದ ಕಾಣತೈತೆ ನೋಡ್ರಿ, ಕಮೆಂಟ್ ಮಾಡ್ರಿ ಹೆಂಗೆ ಕಾಣತೈತಿ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಅದ್ದು ಫೋಟೋ ಮಾಡಾಕಿದಾರ ಅದಿತ್ತಿದ್ ನೋಡ್ರಿ. ಅಲ್ಲಿ ಮ್ಯಾಲೆ ಆರಾಧ್ಯ ಐತಿ, ಕೆಳಗೆ ಅಕ್ಕಿದು, ನಂದು, ಪಪ್ಪಾರ್ದು ಮತ್ತು ಅಕ್ಕ ಅನು ಅಕ್ಕ ಅಂದ. ಇಲ್ಲ ಐತಿ ನೋಡ್ರಿ, ಮದ್ವೆ ಒಳಗಿಂದಿದ ತಗ್ಸಿದ. ಎಲ್ಲ ಚೇಂಜ್ ಮಾಡಿದಾರ ಮಮ್ಮಿ. ಇಲ್ಲೊಂದು ಆನಿ, ಇಲ್ಲೊಂದು ಆನಿ ಚೇಂಜ್ ಮಾಡ್ಯಾರ.
ಹಾ ಬಂಗಾರ.
ಮತ್ತು ಇದು ಮಸ್ತ್ ಮಾಡಿದಾರ ನೋಡ್ರಿ, ಪ್ಲಾಂಟ್, ಮನಿ ಪ್ಲಾಂಟ್
ಹಾ, ಮಾಡ್ತೇನಪ್ಪ.
ಸೂಪರ್ ಕಾಣತೈತಿ. ಮಸ್ತ್ ಕಾಣತೈತಲ್ರಿ ಅದ ಮನಿ ಪ್ಲಾಂಟ್.
ಮಾಡ್ತೇನಪ್ಪ, ಮಾಡ್ತೇನೆ ಮಾಡ್ತೇನೆ.
ಇಲ್ಲಿ ಮಠ ಬೆಳತೈತಿ ಇದು.
ನೀ ಮಾಡಿದಿ?
ಇನ್ನೂ ಹೊರಗನು ಐತಿ.
ಮಾಡ್ತೇನೆ ಚಿನ್ನು.
ಹೊರಗೆ ಮಸ್ತ್ ಹಬ್ಬೈತಿ ನೋಡ್ರಿ. ಇಲ್ಲಿ ಇಷ್ಟ ಗಾರ್ಡನ್ ಐತಿ, ಸಣ್ಣ ಗಾರ್ಡನ್.
ನಾಯಿ ಮಾಡ್ತೇನಪ್ಪ.
ಹೂ ಎಷ್ಟು ಚಂದ ಬಿಟ್ಟಾವ ನೋಡ್ರಿ ಇಲ್ಲಿ. ಹೂ ಮಸ್ತ್ ಆಗ್ಯಾವಲ್ಲ ನೋಡ್ರಿ, ಹಿಂಗೈತಿ. ಇಲ್ಲೇ ಮ್ಯಾಲೆ ಪ್ಲಾಂಟ್ ಮಾಡಿ. ಫ್ರೆಂಡ್ಸ್, ಈಗ ಜಳಕ ಆಯಿತು. ಮಮ್ಮಿ ಪೂಜೆ ಮಾಡಿದ್ರು. ಈಗ ನಾಷ್ಟ ಮಾಡಬೇಕು. ಅದು ನಿನ್ನ ನಾಷ್ಟ ಆತ? ಹಾಂ, ನಾಷ್ಟ ಆತ? ಬರ್ರಿ ಮಮ್ಮಿ, ಮಾಡೋಣ.
ಹ್ಞೂ.
ಆತ್ರಿ.
ತಗೋ ತಗೋ, ಸುಡುತ್ತೆ.
ಆಗಿದ್ದ. ಮತ್ತೊಂದು ಪ್ಲೇಟ್ ಹಾಕ್ಲೇನ್ರಿ?
ಹಾಕ್ತೇನೆ ಹಾಕ್ತೇನೆ.
ಹಾಂ.
ಹಾಕತ್ತು ತಿನ್ನಿ
ಮಾಡೋಣ ಬರ್ರಿ ಇಬ್ರು.
ಮಾಡ್ತೀನಿ. ತೋರಿದ.
ಸಾರು ಹೆಂಗಾಗೈತೆ ಆಂಬಲ್ರಿ ಅದು? ಏ, ಸಾಂಬಾರು ಚಲೋ ಆಗೈತ್ರಿ. ಹಾಂ.
ಚಲೋ ಆಗೈತಿ.
ಮಸ್ತ್ ಆಗೈತೆ ನೋಡೊಂದು ಟೇಸ್ಟ್ ಮಾಡಿ.
ದುಡ್ಡ.
ಅದು ಬಿಡ, ನೀರು ಚಲ್ಬೇಡ ಬಂಗಾರ ತಳಗ. ಸಾಕ್ರಿ ಮಮ್ಮಿ, ಅಷ್ಟೇ. ಸೊ ಫ್ರೆಂಡ್ಸ್, ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಬಾ ನಾಳೆ ಹತ್ತದ್ದು ಏನಾಗತ್ತೆ?
ಸಿಗುನು ನೆಕ್ಸ್ಟ್ ವ್ಲಾಗ್ ಒಳಗೆ. ಎಲ್ಲರಿಗೂ ಬಾಯ್.
ನಾಷ್ಟ ಮಾಡಿ ಸಿಗ್ತೀನಿ ಗೈಸ್. ಬಾಯ್.
ಹಾಂ.